ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ, ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ಸಿದ್ಧಾರ್ಥ ಲೇಔಟು. ನೋಡಿ, ಇದೇ ಜಿಲ್ಲಾಧಿಕಾರಿಗಳ ಕಚೇರಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಲ್ಲಿ ಜಾಗ ಓಡಾಡಕ್ಕಿತ್ತು, ಇದನ್ನ ಮುಚ್ಚಿ ಇದನ್ನ ಮುಚ್ಚಿದರೆ ಇದನ್ನ ಮುಚ್ಚಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಬೇಕು ಅಂತ ಓಪನ್ ಮಾಡಿದರೆ, ಇದನ್ನು ಓಪನ್ ಮಾಡಿ ಸುಮಾರು ಒಂದೂವರೆ ಎರಡು ತಿಂಗಳಾಗೋಯ್ತು. ನೋಡಿ ವಾಹನ ಸವಾರರಿಗೆ ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಜಿಲ್ಲಾಧಿಕಾರಿಗಳ ಕಚೇರಿ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೇ ಈ ರೀತಿ ಕಾಮಗಾರಿಯನ್ನ ಮಂದಗತಿಯಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಜಿಲ್ಲಾಧಿಕಾರಿಗಳು ಅವಲೋಕಿಸಬೇಕಾಗಿದೆ. ಸಂಬಂಧಪಟ್ಟಂತ ಜನ್ಮದ ಬೆಂಕಿ ಹಾಕ ಅಂತ ಜನನಾಯಕರು ಅವಲೋಕಿಸಬೇಕಾಗಿದೆ. ನೋಡಿ ಯಾವ ಮಟ್ಟಕ್ಕೆ ಕೆಲಸ ಮಾಡ್ದೇನೆ ಸಾರ್ವಜನಿಕರಿಗೆ, ಈ ಪಾದಚಾರಿಗಳಿಗೆ ಮತ್ತು ವಾಹನ ಸವಾರರಿಗೆ ಎಷ್ಟೆಲ್ಲ ತೊಂದರೆ ಆಗುತ್ತೆ ಅಂತ ಒಮ್ಮೆ ಅವಲೋಕಿಸಬೇಕು ಈ ನಾಡಿನ ಪ್ರಜೆಗಳು, ಅಧಿಕಾರಿಗಳು, ದಕ್ಷ ಅಧಿಕಾರಿಗಳು. ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಜಿಲ್ಲಾಧಿಕಾರಿಗಳ ಕಚೇರಿ ಇದು. ಇದು ಮೈಸೂರು ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ. ಅಲ್ಲಿ ಡಿವೈಡರ್ ಇದ್ದದನ್ನ ತೆಗೆದಾಕಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ರೋಡ್ನ ಮಾಡಕ್ ಬಂದು ಸುಮಾರು ಒಂದೂವರೆ ತಿಂಗಳು ಎರಡು ತಿಂಗಳಾಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ಈ ರೀತಿ ಬೇಜವಾಬ್ದಾರಿ ಕೆಲಸ ಕಾಮಗಾರಿ ಮಾಡ್ತಾ ಇದ್ದಾರೆ ಅಂದ್ರೆ ಇನ್ನು ಸಾಮಾನ್ಯ ಜನಗಳ ಮನೆ ಮುಂದೆ, ಈ ಸಾರ್ವಜನಿಕರ ಮುಂದೆ ಸುಮಾರು ಮೈಸೂರಿನಲ್ಲಿ ಅರವತ್ತೈದು ವಾರ್ಡ್ ಇದೆ. ಅರವತ್ತೈದು ವಾರ್ಡಲ್ಲಿ ಅರವತ್ತೈದು ವಾರ್ಡಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ ಈ ಬೇಕುಕು ಅಧಿಕಾರಿಗಳು, ಈ ಫೋರ್ ಟ್ವೆಂಟಿ ಅಧಿಕಾರಿಗಳು? ಇವ್ರ ಜನ್ಮಕ್ಕೆ ಬೆಂಕಿ ಹಾಕ, ಇವ್ರಿಗೆ ಮಾನ ಮರ್ಯಾದೆ ಇಲ್ವಾ ಅಂತ ನಾವು ಕೇಳ್ತಾ ಇರೋದು. ಬನ್ನಿ ಮುಂದೆ ಬನ್ನಿ, ಓಕೆನಾ? ಸುಮಾರು ಒಂದೂವರೆ ಎರಡು ತಿಂಗಳಿಂದ ಈ ಕಾಮಗಾರಿಗೆ ಕೈ ಹಾಕಿದ್ರು. ಆವಾಗಲೇ ನಾವು ಪ್ರಶ್ನೆ ಮಾಡಿದ್ವಿ, ಒಂದ್ ಎರಡ್ ಮೂರ್ ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಒಂದೂವರೆ ತಿಂಗಳು ಎರಡು ತಿಂಗಳಾದ್ರೂ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ಇವರು ಕೆಲಸ ಮಾಡಿಲ್ಲ ಅಂದ್ರೆ ಇನ್ನು ಸಾಮಾನ್ಯ ಜನಗಳ ಮನೆ ಮುಂದೆ, ಗ್ರಾಮೀಣ ಪ್ರದೇಶಗಳಲ್ಲಿ ಯಾವ ರೀತಿ ಅಧಿಕಾರಿಗಳು ಕೆಲಸ ಮಾಡ್ತಾರೆ, ನಾವು ಕಟ್ಟುವಂತ ತೆರಿಗೆಯನ್ನ ಯಾವ ರೀತಿ ಗುಳು ಮಾಡ್ತಾ ಇದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಮ ಕಚೇರಿ ಮುಂದೆ ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅಂದ್ರೆ ನಿಜವಾಗ್ಲೂ ನೀವು ಕುಲಂಕುಷವಾಗಿ ಪರಿಶೀಲನೆ ಮಾಡ್ಬೇಕಾಗಿದೆ. ನೀವು ದಿನ ಓಡಾಡ್ತೀರ ತಾನೇ ಇದೇ ರಸ್ತೆಯಲ್ಲಿ, ಯಾಕೆ ಇಷ್ಟೊಂದು ಮಂದಗತಿಯಲ್ಲಿ ಸಾಗ್ತಾ ಇದೆ? ಇದನ್ನ ನಾವು ಧಿಕ್ಕರಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ನಮ್ಮ ಆಕ್ರೋಶವನ್ನ ಹೊರ ಹಾಕೋದ್ರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇವೆ.
ಧಿಕ್ಕಾರ, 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 ಧಿಕ್ಕಾರ.
ನಾಳೆ ಇಂದಲೇ ಯಾರು ಈ ಸಂಬಂಧಪಟ್ಟಂತ ಅಧಿಕಾರಿಗಳು, ಯಾರು ಜನಪ್ರತಿನಿಧಿಗಳು, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ. ಇಷ್ಟು ಹೇಳಿ ನಮ್ಮ ಮಾತು ಸಮಾಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.